ಲೋಕದ ತುದಿಯಲ್ಲಿ, ಮೂರು ಸಮುದ್ರಗಳು ಒಂದಾಗುವ ಸ್ಥಳದಲ್ಲಿ ಒಂದು ಮೌನ ಶಕ್ತಿ ನಿಂತಿದೆ. ಅವಳೇ ಕನ್ಯಾಕುಮಾರಿ ತಾಯಿ. ಇವಳು ಸಾಮಾನ್ಯ ದೇವಿಯಲ್ಲ. ಇವಳು ತ್ಯಾಗದ ರೂಪ, ಶಕ್ತಿಯ ರೂಪ ಮತ್ತು ಮೌನದಲ್ಲೇ ಲೋಕವನ್ನು ಕಾಯುವ ಒಂದು ದಿವ್ಯ ಶಕ್ತಿ. ಪೌರಾಣಿಕ ಕಾಲದಲ್ಲಿ ದುಷ್ಟ ರಾಕ್ಷಸ ಬಾಣಾಸುರ ಲೋಕವನ್ನು ಕಾಡುತ್ತಿದ್ದ. ಅವನಿಗೆ ದೊರಕಿದ್ದ ವರವೇನೆಂದರೆ, ನನ್ನನ್ನು ಸೋಲಿಸಬಲ್ಲವಳು ಕುಮಾರಿಯಾಗಿರುವ ಶಕ್ತಿಯಷ್ಟೇ. ಆ ಕಾರಣಕ್ಕೆ ದೇವಿ ಪಾರ್ವತಿ ಕನ್ಯಾರೂಪದಲ್ಲಿ ಅವತರಿಸಿದಳು. ಸಮುದ್ರದ ತುದಿಯಲ್ಲಿ ಕಠಿಣ ತಪಸ್ಸು ಮಾಡಿ ಶಿವನನ್ನು ವರವಾಗಿ ಬೇಡಿಕೊಂಡಳು. ಶಿವ ವಿವಾಹಕ್ಕೆ ಒಪ್ಪಿದನು. ಆದರೆ ದೇವತೆಗಳು ಯೋಚಿಸಿದರು, ದೇವಿ ವಿವಾಹವಾದರೆ ಅವಳು ಕನ್ಯೆಯಾಗಿರಲ್ಲ, ಅಂದರೆ ಲೋಕ ಉಳಿಯಲ್ಲ. ಆಗ ನಾರದ ಮುನಿಗಳು ಕೋಳಿ ಕೂಗುವ ಶಬ್ದವನ್ನು ಸೃಷ್ಟಿಸಿದರು. ಬೆಳಗ್ಗೆ ಆಯಿತು, ವಿವಾಹ ಮುರಿದು ಹೋಯಿತು. ದೇವಿಯ ಮನಸ್ಸು ತುಂಬ ನೋವಾಯಿತು. ಆದರೆ ಅವಳು ಅಳಲಿಲ್ಲ. ಅವಳ ದುಃಖ ಕಣ್ಣೀರಾಗಲಿಲ್ಲ. ಅದು ತಪಸ್ಸಿನ ಅಗ್ನಿಯಾಗಿ ಅವಳ ಮುಖದ ಮಧ್ಯೆ ನೆಲೆಸಿತು. ಅದೇ ಇಂದು ನಾವು ನೋಡುವ ಕೆಂಪು ಕುಂಕುಮದ ಬೊಟ್ಟು. ಆ ಬೊಟ್ಟು ಕೇವಲ ಅಲಂಕಾರವಲ್ಲ, ಅದು ಅವಿವಾಹಿತ ಶಕ್ತಿಯ ಸಂಕೇತ, ತ್ಯಾಗದ ಗುರುತು, ದುಷ್ಟ ಶಕ್ತಿಗಳನ್ನು ಸುಡುವ ದಿವ್ಯ ದೃಷ್ಟಿ. ಅದೇ ಶಕ್ತಿಯಿಂದ ದೇವಿ ಬಾಣಾಸುರನನ್ನು ಸಂಹರಿಸಿದಳು. ಲೋಕಕ್ಕೆ ಶಾಂತಿ ಮರಳಿತು. ಇಂದಿಗೂ ಭಕ್ತರು ನಂಬುತ್ತಾರೆ, ಆ ಬೊಟ್ಟನ್ನು ಭಕ್ತಿಯಿಂದ ನೋಡುವವರು ಭಯದಿಂದ ಮುಕ್ತರಾಗುತ್ತಾರೆ. ಮನಸ್ಸಿಗೆ ಧೈರ್ಯ ಬರುತ್ತದೆ, ಜೀವನಕ್ಕೆ ದಾರಿ ಸಿಗುತ್ತದೆ. ಸಮುದ್ರದ ಅಲೆಗಳು ಕೂಡ ದೇವಿಯ ಪಾದಗಳಿಗೆ ನಮಸ್ಕರಿಸುತ್ತವೆ. ಮೂರು ಬಣ್ಣಗಳ ಸಮುದ್ರ ಅವಳ ಶಕ್ತಿಯ ಸಾಕ್ಷಿ. ಇವಳು ವಿವಾಹವಾಗಲಿಲ್ಲ, ಆದರೆ ಕೋಟಿ ಕೋಟಿ ಭಕ್ತರ ಅಮ್ಮನಾಗಿ ಉಳಿದಳು. ಲೋಕದ ತುದಿಯಲ್ಲಿ ನಿಂತು ಮೌನದಲ್ಲೇ ನಮ್ಮನ್ನು ಕಾಯುತ್ತಿರುವ ಶಕ್ತಿ ಅವಳೇ ನಮ್ಮ ಕನ್ಯಾಕುಮಾರಿ ತಾಯಿ.